ಬೇಕಾದ್ರೆ ನಾ ಬಾಸ್ಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಮಗನೇ, ಹೇಳ್ತಾ ಇದ್ದೀನಿ ಕೇಳು. ನೀ ಮಾತಾಡ್ರಿ ಇವತ್ತು ಸರಿ ಇರಲ್ಲ, ಆದ್ರೆ ನೀನು ಕೆಟ್ಟದಾಗ ಮಾತಾಡಿಲ್ಲ. ಎಷ್ಟು ವರ್ಷ ಇಂಡಸ್ಟ್ರಿಯಲ್ಲಿ ಇರ್ತೀಯಾ, ಎಷ್ಟು ವರ್ಷ? ಕಾಟೇರ ಟೈಟಲ್ ಬಗ್ಗೆ ಹೇಳ್ತಾ ಇದ್ದೀನಿ, ನಿಮ್ಗೆ ಗೊತ್ತಿರಬೇಕು. ನಮ್ಮ ಡಿಬಾಸ್ ಅಭಿಮಾನಿ ಆದಂಥ ಇಡೀ ನ್ಯಾಷನಲ್ ಲೆವೆಲ್ ರಾಷ್ಟ್ರದಲ್ಲೆಲ್ಲ ಫೇಮಸ್ಸು ನಮ್ಮ ಕಾರ್ತಿಕ್ ಕಾಟೇರ, ಕಾರ್ತಿಕ್ ಕಾಟೆ ಅಂತ ಅವರ ಹೆಸರು, ದಾವಣಗೆರೆ ಅವರು. ಅವ್ರ ಹೆಸರನ್ನ ಅವ್ರ ಪರಿಚಯ ಡಿ ಬಾಸಿಗೆ ಪರಿಚಯ ಮಾಡಿಸಿದ್ದು, ನಿಮ್ಮ ದೊಡ್ಡ ಅಭಿಮಾನಿ ಅಂತ ಪರಿಚಯ ಮಾಡಿಸಿದ್ದು ನಮ್ಮ ಮೈಸೂರಲ್ಲಿ ನಮ್ಮ ಡಿಬಾಸ್ ಫ್ರೆಂಡ್ ಆದಂತಹ ದೇಶಿಗೌಡ್ರವರು. ಅವಾಗ ಪರಿಚಯ ಮಾಡಿಸಿದಾಗ ಏನು ಹೆಸರು ಅಂದಾಗ ಇವನ ಹೆಸರು ಕಾಟಿ ಅಂತ, ಕಾರ್ತಿಕ್ ಕಾಟಿ ಅಂತ. ಅವಾಗ ಕಾಟಿನ ಚೆನ್ನಾಗಿರುತ್ತಲ್ಲ ಕಾಟಿ ಅಂತ, ಅವಾಗ ಕಾಟೇರ ಅಂತ ಟೈಟಲ್ಲು ಅವ್ರ ಮೈಂಡಲ್ಲಿ ಬಂತು. ಅವಾಗ ಅದನ್ನು ಫಸ್ಟು ಈ ವಿಡಿಯೋದಲ್ಲಿ ಇದು ಇವತ್ತು ಫಂಕ್ಷನಲ್ಲಿ ಹೇಳಿದರು, ಕರೆದು ತರುಣ್ ಸುಧೀರ್ ಅವರಲ್ಲಿ ಬ್ಯಾನರ್ನಲ್ಲಿ ರಿಜಿಸ್ಟರ್ ಮಾಡೋಕೆ ಹೇಳಿದ್ರಂತೆ. ಅವಾಗ ನಮ್ಮ ಬ್ಯಾನರಲ್ಲಿ ಜಾಗ ಇರಲ್ಲ ಅಂತಂದು ಅವಾಗ ಉಮಾಪತಿ ಗೌಡ ಅವ್ರಿಗೆ ಬ್ಯಾನರ್ನಾಗ ಹಂಗಂದ್ರೆ ಇವರೇ ನಮ್ಮ ಬ್ಯಾನರ್ನಾಗ ರಿಜಿಸ್ಟರ್ ಮಾಡಿಸ್ತಾರೆ ಅಂತಂದು ಹೇಳಿದಾಗ ಅವಾಗ ಟೈಟಲ್ ಕೊಟ್ಟಿದ್ದೆ ಡಿಬಾಸ್ ಅನ್ನೋದು ಕನ್ಫರ್ಮ್ ಆಯಿತು. ಆಮೇಲೆ ಹಿಂದೆ ಉಮಾಪತಿ ಅವರು ಹೇಳಿದ್ದು ನಾನು ನೋಡಿದೆ, ಹಿಂದಿನ ವಿಡಿಯೋನು ನೋಡಿದ್ದೀನಿ, ಇವತ್ತು ಮಾಡಿರೋ ವಿಡಿಯೋನು ನೋಡಿದ್ದೀನಿ, ಹೇಳ್ತಾ ಇದ್ದೀನಿ ಕೇಳಿ. ಅವತ್ತ ಮೊನ್ನೆ ಒಂದು 25 ದಿನದ ಹಿಂದೆ ಅನ್ಕೊತೀನಿ ನಾನು ನೋಡಿರೋ ವಿಡಿಯೋ. ಆ್ಯಕ್ಚುಲಿ ಕಾಟೇರ ರಿಲೀಸ್ ಆಗಿ ಸಕ್ಸಸ್ ಆಗಿ ಎಲ್ಲ ಕಲೆಕ್ಷನ್ ಒಳ್ಳೆ ಓಪನಿಂಗ್ ಇತ್ತು. ಅವಾಗ ಈ ಮಾತು ಹೇಳಿದ್ದವರು ಉಮಾಪತಿ ಅವರು ಏನಂತ, ಕಾಟೇರ ಕತೆ ಬರ್ಸಿದ್ದೆ ನಾನು, ಟೈಟಲ್ ಕೊಟ್ಟಿದ್ದೆ ನಾನು, ರಿಜಿಸ್ಟರ್ ಮಾಡಿಸಿದ್ದೆ ನಾನು ಅಂತ. ಏನೋ ಕಾರಣಾಂತರದಿಂದ ನಾನು ಮಾಡೋಕ್ಕಾಗಲಿಲ್ಲ, ಹಂಗ ಬಿಟ್ಕೊಟ್ಟಿದ್ದೀನಿ ಅಂತ. ಯಾರು ಬಿಟ್ಕೊಡೋದು? ಯಾರು ಬಿಟ್ಕೊಡೋದು ಹೇಳು? ಯಾರು ಬಿಟ್ಕೊಡೋದು? ಯಾರು ಬಿಟ್ಕೊಡೋಕ್ಕಾಗಲ್ಲ. ಹೇಳ್ತಾ ಇದ್ದೀನಿ ಉಮಾಪತಿ ಅವರೇ, ನೀವು ಪದೇ ಪದೇ ಹಿಂದೊಮ್ಮೆ ನೀವು ಮನೆ ಹತ್ರ ನಮ್ಮಿಂತ ಅನ್ನ ತಿಂತಾ ಇದ್ದಾರೆ ಅಂತ ಆ ಮಾತು ಮಾತಾಡಿದಾರೆ ನೀವು. ಅದಕ್ಕೆ ಬಾಸ್ ಉತ್ತರ ಕೊಟ್ಟರು, ನಾನೇನಾರ ಅವ್ರ ಮನೆ ಹತ್ರ ಹೋಗಿದ್ನ, ಬನ್ನಿ ನನ್ನ ಸಿನಿಮಾ ಪ್ರೊಡ್ಯೂಸ್ ಮಾಡಿ ಅಂತ ಅಂತ ಹೇಳಿದ್ದು ಅವತ್ತೇ ಹೇಳಿದರು. ಬಟ್ ನೀವು ಪದೇ ಪದೇ ಬಾಸ್ನ ಟಾರ್ಗೆಟ್ ಮಾಡ್ತಾ ಇದ್ದೆ, ಮಾತಾಡೋದು ಸರಿತ್ನಾಗೆ ಮಾತಾಡಿ ಉಮಾಪತಿ ಅವರೇ, ಸರಿ ಇರಲ್ಲ ಇದು. ನಾನು ಹೇಳ್ತಾ ಇದ್ದೀನಿ, ಸರಿ ಇರಲ್ಲ, ಮುಂದೆ ಪರಿಣಾಮ ಸರಿಯಾಗಿರಲ್ಲ, ವಿಚಾರ ಮಾಡಿ ಹೇಳ್ತಾ ಇದ್ದೀನಿ. ಮುಂದೆ ಮಾತಾಡುವಾಗ ಸರಿ ಇರಲ್ಲ ಅಂತ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಡಿಯೋನು ನೋಡಿದೆ, ಆ ನ್ಯೂಸ್ ಚಾನಲ್ನವರು ಇಂಥ ಮೀಡಿಯಾ ಕಿತ್ತೋ ನನ್ನ ಮಕ್ಕಳಿಂತಾನೆ ಇವು ಒಂದಿರೋದು ಇವ್ರು ಹಾಕೇ ಕೊಡ್ತಾ ಇದ್ದಾರೆ. ಆ ವಿಡಿಯೋನ ಪ್ಲೇ ಮಾಡಿ ಉಮಾಪತಿಯವರಿಗೆ ಕಾಲ್ ಮಾಡಿ ಅದನ್ನು ತೋರಿಸ್ತಾ ಇದ್ದಾರೆ. ಲೇ ಕಿತ್ತೋ ನನ್ನ ಮೀಡಿಯಾ ನನ್ನ ಮಕ್ಕಳ, ಹೇಳ್ತಾ ಇದ್ದೀನಿ, ಬಾಸ್ ಬೈಯೋದ್ರಲ್ಲಿ ತಪ್ಪೇ ಇಲ್ಲ ನಿಮಗೆ. ಹಿಂದೊಮ್ಮೆ ಉಗಿದಿದ್ರು ನೀವು ಶಾರ್ಟಪ್ ಬ್ಯಾನ್ ಮಾಡ್ಕೊಂಡ್ರು ಅಷ್ಟೇ, ನಾವೇ ಬ್ಯಾನ್ ಮಾಡ್ತೇವೆ ಸುಳೆ ಮಕ್ಕಳ ನಿಮ್ಮನ್ನ. ಹೇಳ್ತಾ ಇದ್ದೀನಿ ಕೇಳಿ, ನಮ್ಮ ಬಾಯಲ್ಲಿ ಒಳ್ಳೆ ಒಳ್ಳೆ ಮಾತು ಬರುತ್ತೆ. ಬೇಡ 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 ಅಂತಂದ್ರು ಪದೇ ಪದೇ ಬಾಸ್ ಟಾರ್ಗೆಟ್ ಮಾಡ್ತಾ ಇದ್ದೀರಾ ನೀವು, ಸರಿ ಇರಲ್ಲ. ನಾನು ಹೇಳ್ತಾ ಇದ್ದೀನಿ, ಹೊಟ್ಟೆ ಏನ್ರ ತಿಂತೀರಾ ಮೀಡಿಯಾ ಸುಳೆ ಮಕ್ಕಳ ನೀವು? ಮೀಡಿಯಾದವ್ರು ಹೊಟ್ಟೆ ಏನ್ರ ತಿಂತೀರಾ ನೀವು? ಹಾಂ, ಬರೇ ನೆಗೆಟಿವ್ ಆಗಿ ತೋರಿಸ್ತಾ ಇದ್ದೀರಲ್ಲ, ಏನಕ್ಕೆ?
ಅವ್ರ ಬಾಸು ಇವತ್ತು ಒಳ್ಳೆ ಫೇಮಸ್ ಆಗಿ ಸಕ್ಸಸ್, ಒಂದು ಫಿಲಮ್ ಸಕ್ಸಸ್ ಆಗಿದೆ ಅಂತ ಅದನ್ನು ಅರಸ್ಕೊಳಕ್ ಆಗ್ತಾ ಇದ್ದಲ್ಲ ನಿಮಗೆ? ಕನ್ನಡ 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 ಅಂತ ಹೆಮ್ಮೆ ಪಡೋಂಥ ನಮ್ಮ ಡಿ ಬಾಸ್ಗೆ ಇಂಥ ಟಾರ್ಗೆಟ್ ಮಾಡ್ತಾ ಇದ್ದೀರಲ್ಲ, ಏನು ಮಾಡ್ತಿದ್ದೀರ ನೀವು? ಮೀಡಿಯಾದವ್ರಿಗೆ ವಾರ್ನಿಂಗ್ ಕೊಡ್ತಾ ಇದ್ದೀನಿ ನಾನು, ಪದೇ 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 ನೀವು ನೆಟ್ ಕರೆಕ್ಟಾಗಿ ವಿಡಿಯೋ ಹಾಕ್ಬೇಕು, ಏನ ಇಲ್ಲ ಅಂದ್ರೆ ತಿಕ್ಕ ಮುಚ್ಕೊಂಡು ನೀವು ವಿಡಿಯೋ ಮಾಡೋ ಅವಶ್ಯಕತೆನಿಲ್ಲ, ನೀವು ಬರೋ ಅವಶ್ಯಕತೆನೂ ಇಲ್ಲ. ನಾ ಹೇಳ್ತಾ ಇದ್ದೀನಿ, ನಾವೇ ಹೇಳ್ತಾ ಇದ್ದೀವಿ, ನಮ್ಮ ಬಾಸ್ ನಾವು ಹೆಂಗೆ ಬೆಳೆಸ್ಬೇಕು ಅನ್ನೋದು ನಮ್ಗೆ ಗೊತ್ತೈತೆ. ಮೀಡಿಯಾದವ್ರ ಅವಶ್ಯಕತೆನೇ ಇಲ್ಲ ನಮಗೆ. ಪದೇ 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 ದಾಟ. ಆಮೇಲೆ ಇವತ್ತು ಫಿಲಮ್ ಚೇಂಬರಿಗೂ ಹೋಗಿದ್ರು, MN Suresh sir ಹೇಳಿದರು, 2018ರಲ್ಲಿ ಉಮಾಪತಿ ಬ್ಯಾನರ್ನಾಗ ರಿಜಿಸ್ಟರ್ ಆಗಿದೆ ಕಾಟೇರ ಅಂತ ಟೈಟಲು. ಅದನ್ನು 2018ರಲ್ಲಿ ಉಮಾಪತಿ ಇದು MG Ramamurthy ಬ್ಯಾನರ್ನಲ್ಲಿ ಅವರು ಟೈಟಲ್ ಬಿಟ್ಟು ಕೊಡ್ತಾರೆ. ಅದಾದ ನಂತರ 2000 ರಿಜಿಸ್ಟರ್ ಮಾಡ್ಕೊಂಡಾಗ ಮದಗಜನ ಟೈಟಲ್ನ MG Ramamurthy ಅಂತ ಉಮಾಪತಿ ಬ್ಯಾನರ್ಗೆ ಟ್ರಾನ್ಸ್ಫರ್ ಆಗತ್ತೆ ಟೈಟಲ್ ಅಂತ ಹೇಳಿದರು. ಬಟ್ ಅದು ನಿಜನೇ, ಒಪ್ಕೊಳಂತ ಮಾತೆ. ಆಮೇಲೆ MG Ramamurthy banner ಅಂತ 2020ರಲ್ಲಿ ಇದು ರಾಕ್ಲೈನ್ ಬ್ಯಾನರಲ್ಲಿ ರಿಜಿಸ್ಟರ್ ಆಗುತ್ತೆ ಅಂತ. ಹೌದು, MG Ramamurthy ಸರೇ ರಾಕ್ಲೈನ್ ವೆಂಕಟೇಶ್ ಅವರಿಗೆ ಕೊಟ್ಟಿದ್ದು. ಅದಕ್ಕೆ ಇವತ್ತು ನಾನು ಮಾಡಿದ್ದೆ, ಹೌದು, ಅದನ್ನ ನೋಡಿದ್ದಕ್ಕೆ ಬೈದಿರೋದು ಅವರು, ತಪ್ಪೇನಿದೆ? ಆಮೇಲೆ ಉಮಾಪತಿ ಅವರು ಇವತ್ತು ಮಾತಾಡಿದ್ರು, ಟೈಮ್ ಬಂದಾಗ ನಾನು ಉತ್ತರ ಕೊಡ್ತೀನಿ, ಅದೆಷ್ಟು ವರ್ಷ ಇಂಡಸ್ಟ್ರಿಯಲ್ಲಿ ಇರ್ತಾರೆ ನಾನು ನೋಡ್ತೀನಿ ಅಂತ. ಲೇ ಕಿತ್ತೋ ನನ್ನ ಮಗ ಹೇಳ್ತಾ ಇದ್ದೀನಿ ಕೇಳೋ, ನನ್ನ ನಂಬರ್ ಕೊಡ್ತೀನಿ ಬೇಕ್ರಿ ಈ ವಿಡಿಯೋದಲ್ಲಿ ಕಾಲ್ ಮಾಡಬೇಕಾದ್ರೆ, ನಾ ಬಾಸ್ಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಮಗನೇ, ಹೇಳ್ತಾ ಇದ್ದೀನಿ ಕೇಳೋ. ನೀ ಮಾತಾಡ್ರಿ ಇವತ್ತು ಸರಿ ಇರಲ್ಲ, ಆದ್ರೆ ನೀನು ಕೆಟ್ಟದಾಗ ಮಾತಾಡಿಲ್ಲ. ಎಷ್ಟು ವರ್ಷ ಇಂಡಸ್ಟ್ರಿಯಲ್ಲಿ ಇರ್ತೀಯ, ಎಷ್ಟು ವರ್ಷ ಇಂಡಸ್ಟ್ರಿಯಲ್ಲಿ ಇರ್ತಾರೆ ನಾನು ನೋಡ್ತೀನಿ ಅಂತ ಹೇಳ್ತಾ ಇದ್ದಿಲ್ಲ. ಸಾಯೋವರೆಗೂ ಅವ್ರನ್ನ ಬದುಕ್ಸ್ತಾ ಇದ್ದೀವಿ ನಾವು, ನಮ್ಮ ಜೀವ ಇರೋವರೆಗೂ ಬದುಕ್ಸ್ತಾ ಇರ್ತೇವೆ ಅವ್ರನ್ನ ನಾನು. ಅದು ಏನು ಕಿತ್ತಾಕಂತ.